ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. Okay, ಇವತ್ತಿನ ವ್ಲಾಗ್ ಏನಂದರೆ ನಿನ್ನೆ ವ್ಲಾಗನ್ನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಾವು ಬೆಂಗಳೂರಿಗೆ ಬಂದು ರೀಚ್ ಆಗಿದ್ದೀವಿ. ನಾವು ನಿನ್ನೆ ರಾತ್ರಿ ಎಂಟು ನಲವತ್ತೈದಕ್ಕೆ ಟ್ರೈನಲ್ಲಿ ಹೊರಟಿದ್ದು, ಇವಾಗ ಯಶವಂತಪುರಕ್ಕೆ ಬಂದು ರೀಚ್ ಆಗಿದ್ದೀವಿ. ನಾವು ಯಶವಂತಪುರದಲ್ಲಿ ಬಂದು ಇಳಿದಿದ್ದೀವಿ.
ವಿಡಿಯೋ ಕಂಪಲ್ಸರಿ.
ಸೊ ಇವಾಗ ಬೆಳಗ್ಗೆ ಬೆಳಗ್ಗೆ ನಾವು ಯಶವಂತಪುರ ಸ್ಟೇಷನ್ಗೆ ಬಂದು ತಲುಪಿದ್ದೀವಿ. ಇವಾಗ ಎಲ್ಲಿ ಹೋಗ್ತಾ ಇದೀವಿ?
ಆ ಗೊತ್ತಿಲ್ಲ, ಟ್ರೈ ಇದು ಬರ್ತದೆ, ಟಿ ಟಿ ಬರ್ತದೆ, ಅಲ್ಲಿ ಹೋಗ್ತಾ ಇದೀವಿ ಈಗ.
ಹಾ, ಅಲ್ಲಿ ಹೋಗ್ತಾ ಇದೀವಿ ಇವಾಗ.
ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡುವ.
ಹಾಗೆಯೇ ಇನ್ನೊಂದು ಸ್ನೇಹಿತರೆ, ಈ ಮೆಟ್ಲುಗಳು ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ನಾನು ಯಾವಾಗಲೂ ಹೋಗಲ್ಲ, ಯಾಕಂದರೆ ನಂಗೆ ಭಯ ಆಗುತ್ತೆ. ನನಗೆ ರೂಢಿ ಇಲ್ಲ, ನಾನು ಒಂದು ಸರಿ ಬಿದ್ದು ಹೋಗ್ಬಿಟ್ಟಿದ್ದೆ, ಹಾಗಾಗಿ ನನಗೆ ಇದ್ರ ಮೇಲೆ ಹೋಗೋಕ್ಕೆ ತುಂಬಾ ಭಯ. ಆದರೂ ಏನೋ ಈ ಸರಿ ಧೈರ್ಯ ಮಾಡಿ ಹತ್ ಹತ್ತಿದ್ದೀನಿ, ಏನೂ ಆಗಿಲ್ಲ. ಇವಾಗ ಯಶವಂತಪುರ ರೈಲ್ವೆ ಸ್ಟೇಷನ್ ಹೊರಗಡೆ ಬಂದ್ವಿ. ಇಲ್ಲಿ ಟಿ ಟಿ ನಾವು ಮುಂಚೆನೇ ಬುಕ್ ಮಾಡಿದ್ವಿ. ಸೊ ಎರಡು ಟಿ ಟಿನ ಹೇಳಿದ್ದಾರೆ. ಒಂದು ಟಿ ಟಿಯಲ್ಲಿ ಒಂದಿಷ್ಟು ಜನ, ಒಂದು ಟಿ ಟಿಯಲ್ಲಿ ಒಂದಿಷ್ಟು ಜನ ಹೋದ್ವಿ. ಹಾಗೆ ಹತ್ತಿರದಲ್ಲಿರೋ ನಮ್ಮ ರಿಲೇಟಿವ್ ಮನೆಗೆಲ್ಲ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿದ್ವಿ ನಾವು.
ರಿಲೇಟಿವ್ ಮನೆಗೆ ಬಂದಿದ್ದೀವಿ. ಇಲ್ಲಿಂದ ಫ್ರೆಶ್ ಆಗಿಬಿಟ್ಟು ಹೊರಡೋದು ತಿರುಪತಿಗೆ. ಹಾಗಾಗಿ ಪ್ರತಿಯೊಬ್ಬರು ಒಬ್ಬೊಬ್ಬರು ಒಂದೊಂದು ಮನೆಗೆ ಹೋಗಿದ್ದಾರೆ, ಹತ್ತತ್ರ ಇರೋಲ್ಲೆಲ್ಲ. ಸೊ ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ ಇವಾಗ.
ಇವಾಗ ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ಹಾಗೆ ನಾವು ರೆಡಿ ಆಗಬೇಕಿತ್ತು. ಬೇಗ ಬೇಗ ಎಲ್ಲ ರೆಡಿ ಆಗಿಬಿಟ್ಟು ತಿಂಡಿ ಎಲ್ಲ ತಿಂದ್ಬಿಟ್ಟು, ಸೊ ಇವಾಗ ಒಂದು ಫ್ಯಾಮಿಲಿ ಗ್ರೂಪ್ ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡು ಫೋ ಫೋಟೋನ ಒಂದಿಷ್ಟು ತೆಕ್ಕೊಂಡ್ವಿ. ಸೊ ಹಾಗೆಯೇ ನಾವಿವಾಗ ಬಂದಿರೋ ಮನೆ ಇದೆಯಲ್ಲ, ತುಂಬ ಚೆನ್ನಾಗಿ ನಮಗೆ ಟ್ರೀಟ್ ಮಾಡಿದರು. ಸೊ ಖುಷಿ ಆಯಿತು ನನಗೆ. ನಾನು ಇವ್ರ ಮನೆಗೆ ಮೊದಲನೇ ಬಾರಿ ಬಂದಿದ್ದು, ತುಂಬ ಖುಷಿ ಆಯಿತು. ಇವಾಗ ನಾವು ನಾವು ಹೋಗಿರೋ ರಿಲೇಟಿವ್ ಮನೆ ನನ್ನ ಹಸ್ಬೆಂಡ್ನ ಚಿಕ್ಕಪ್ಪ ಮನೆ ಆಗುತ್ತೆ. ಅಂದರೆ ನನ್ನ ಚಿಕ್ಕ ಮಾವ ಆಗ್ತಾರೆ, ಚಿಕ್ಕ ಮಾವನ ಮನೆ. ನಾನು ಇದು ಮೊದಲನೇ ಬಾರಿ ಹೋಗಿದ್ದು, ನಂಗೆ ಖುಷಿ ಆಯಿತು ಅವ್ರನ್ನೆಲ್ಲ ನೋಡಿಬಿಟ್ಟು ಮಾತಾಡಿಸಿ. ಹಾಗೆಯೇ ಇನ್ನೊಂದೇನೆಂದರೆ, ಇವಾಗ ಟಿ ಟಿ ಎಲ್ಲ ಹತ್ತಾ ಇದ್ದಾರಲ್ಲ, ಸೊ ಅವರೆಲ್ಲ ನನ್ನ ಹಸ್ಬೆಂಡ್ದು ಅಣ್ಣಂದರು. ಇನ್ನೊಂದಿಷ್ಟು ಜನ ಅಕ್ಕ ಅವರೆಲ್ಲ ಇನ್ನೊಂದು ಟಿ ಟಿಯಲ್ಲಿ ಹೋಗಿದ್ದಾರೆ. ನಾವು ಈ ಟಿ ಟಿಯಲ್ಲಿ ಬಂದ್ವಿ. ಎರಡು ಟಿ ಟಿ ಮಾಡಿದ್ವಿ, ತುಂಬ ಜನ ಇರೋದ್ರಿಂದ ಎರಡು ಟಿ ಟಿ ಮಾಡಬೇಕಾಯ್ತು. ಹಾಗೆ ಇನ್ನೊಂದೇನೆಂದರೆ, ನನಗೆ ಈ ವಿಡಿಯೋಸ್ ಎಲ್ಲ ಮಾಡಬೇಕಾದ್ರೆ ನಂಗೆ ತುಂಬ ಸಪೋರ್ಟ್ ಮಾಡಿದರು ಇವರೆಲ್ಲರೂ. ವ್ಲಾಗು ಇದು ನೋಡು, ಇಲ್ಲಿ ನೀನು ವೀಡಿಯೋಸ್ ಮಾಡು, ಇಲ್ಲಿ ವೀಡಿಯೋಸ್ ಮಾಡು ಅಂತೆಲ್ಲ ಚೆನ್ನಾಗಿ ನನಗೆ ಹೇಳ್ತಿದ್ರು. ಸೊ ಈ ಥರ ಹೇಳಿದಾಗ ನಂಗೆ ಖುಷಿ ಆಗುತ್ತೆ. ಯಾಕಂದರೆ ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ ಅದು ಇಷ್ಟ ಇರಲ್ಲ, ಸಡನ್ನಾಗಿ ಹೇಳ್ಬಿಡ್ತಾರೆ, ಏ ವ್ಲಾಗಲ್ಲೆಲ್ಲ ನಮ್ಮನ್ನೆಲ್ಲ ತೋರಿಸೋದು ಬೇಡ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಕೆಲವೊಮ್ಮೆ ನಾನು ಎಲ್ಲೋ ಒಂದು ಕಡೆ ಫಂಕ್ಷನ್ಗೆ ಹೋಗಿರ್ತೀನಿ, ಎಷ್ಟೋ ಕಡೆ ಫಂಕ್ಷನ್ಗೆ ಹೋಗ್ತೀನಿ, ಆದರೆ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾ ಇರಲ್ಲ. ಯಾಕಂದರೆ ಅವರನ್ನು ನಾವು ಕೇಳ್ಕೋಬೇಕಲ್ವ, ಅವರಿಗೂ ಆದಂಥ ಒಂದು ಪರ್ಸ್ನಲ್ ಆಗಿರೋದು ಲೈಫ್ ಇರುತ್ತೆ. ಈಗ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಅವರಿಗೆ ಬರೋಕ್ಕೆ ಇಷ್ಟ ಇರಲ್ಲ. ಸೊ ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ನಾವು ಸಡನ್ನಾಗಿ ಮೊಬೈಲ್ ಹಿಡ್ಕೊಂಡು ವೀಡಿಯೋಸ್ ಮಾಡೋದು ತಪ್ಪು. ಅದಕ್ಕಾಗಿ ನಾನು ಎಲ್ಲ ಕಡೆ ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಲ್ಲ. ನನಗೂ ಇಷ್ಟನೇ ನನ್ನ ಫ್ಯಾಮಿಲಿ ಬಗ್ಗೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಆದರೆ ಏನು ಮಾಡೋದು, ಆದರೆ ಇನ್ನೊಂದೇನೆಂದರೆ ನನ್ನ ಫ್ಯಾಮಿಲಿ ಫುಲ್ ಎಲ್ಲ ನಂಗೆ ಸಪೋರ್ಟ್ ಮಾಡ್ತಾರೆ. ಏನಂದರೆ ಮತ್ತು ನಮ್ಮ ಫ್ಯಾಮಿಲಿ ಫುಲ್ ಖುಷಿ ಖುಷಿಯಾಗಿರ್ತೀವಿ ನಾವು. ಎಲ್ಲ ಕಡೆ ಟ್ರಿಪ್ಗೆ ಹೋಗೋದು, ಆಮೇಲೆ ಹ್ಯಾಪ್ ಏನೋ ಒಂಥರ ಎಲ್ಲ ಜೊತೆ ಸೇರಿಬಿಟ್ಟು ಹ್ಯಾಪಿ ಹ್ಯಾಪಿಯಾಗಿರ್ತೀವಿ. ಇನ್ನೂ ತುಂಬ ದೊಡ್ಡ ಫ್ಯಾಮಿಲಿ ನಮ್ಮದು. ಇನ್ನೂ ಜನ ಇದ್ದರೆ ಇನ್ನೂ ನಾಲ್ಕು t. t ಮಾಡಬೇಕು, <laughs> ಅಷ್ಟು ದೊಡ್ಡ ಫ್ಯಾಮಿಲಿ ನಮ್ಮದು ಆ್ಯಕ್ಚುಲಿ. ಆದರೆ ಇವಾಗ ನಾವು ಇಷ್ಟು ಜನ ಮಾತ್ರ ಸೇರಿದ್ದೀವಿ. ಓ, ತಿರುಪತಿ ಎಷ್ಟು ಚೆನ್ನಾಗಿದೆ ಈ ಊರು, ಬೆಟ್ಟ. ನಂಗೆ ಅದೆಲ್ಲ ನೋಡಿದಾಗ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆಯೇ ಆಲ್ಮೋಸ್ಟ್ ನಾವು ಇವಾಗ ಹತ್ರ ಹತ್ರ ಬಂದ್ವಿ. ಬೆಟ್ಟ ಎಲ್ಲ ಕಾಣಿಸ್ತಾ ಇದೆಯಲ್ಲ, ನಿಮ್ಗೆ ಹೋಗಿರೋರ್ಗೆ ಗೊತ್ತಿರುತ್ತೆ. ಸೊ ರೀ ನಾವು ಹತ್ತತ್ರ ರೀಚ್ ಆಗ್ತಾ ಇದ್ದೀವಿ ಅಂತ. ಸೊ ಎಷ್ಟು ಖುಷಿ ಆಯಿತು ಅಂದರೆ ಅದು ಹತ್ರ ಹತ್ರ ಬಂದು ಬರಬೇಕಾದ್ರೆ ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು. ನಾನು ತುಂಬ ವರ್ಷದಿಂದ ನಾನು ಆಸೆ ಪಟ್ಟಿದ್ದೆ ಹೋಗಬೇಕು, ಒಂದು ಸರಿ ಆದರೂ ಹೋಗಲೇಬೇಕು ಅಂತೇಳ್ಬಿಟ್ಟು. ಸೊ ಇವತ್ತು ಆ ಭಾಗ್ಯ ಕೂಡ ಬಂತು. ಹಾಗೆಯೇ ಇವಾಗ ನಾವು ರೀಚ್ ಆದ್ವಿ. ಇದು ಸಿಟಿ. ನಾವು ಬರೋಷ್ಟರಲ್ಲಿ ನಾಲ್ಕೂವರೆ ಏನೋ ಆಗಿತ್ತು ಅನಿಸುತ್ತೆ. ನಮಗೆ ಹಸಿವೆ ಆಗೋಗಿತ್ತು, ನಾವು ಊಟ ಮಾಡಿರಲಿಲ್ಲ ಮಧ್ಯಾಹ್ನ. ಹಾಗೆಯೇ ಇವಾಗ ಇಲ್ಲಿ ಊಟಕ್ಕೆ ನಿಲ್ಲಿಸಿದ್ವಿ. ಇಲ್ಲಿ ಊಟನೂ ಅಷ್ಟೇ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಇವಾಗ ಮತ್ತೆ ಜರ್ನಿ ಸ್ಟಾರ್ಟ್ ಆಯಿತು. ನಾವಿವಾಗ ಬೆಟ್ಟದ ಹತ್ರ ಹೋಗ್ತಾ ಇದ್ದೀವಿ, ತಿರುಪತಿ ಬೆಟ್ಟದ ಹತ್ರ. ಹಾಗೆಯೇ ಇಲ್ಲಿ ಚೆಕ್ಕಿಂಗ್ ಎಲ್ಲ ಇರುತ್ತಲ್ವ, ಸೊ ಅದೆಲ್ಲ ಇತ್ತು. ಮತ್ತು ನಾನು ಇಳ್ದಿಲ್ಲ, ನಂಗೆ ಮಗು ಇತ್ತಲ್ವ ಕೈಲಿ. ಮತ್ತು ನಾವು
ಗೋವಿಂದ ಗೋವಿಂದ. ನಾವು ತಿರುಪತಿ ಬೆಟ್ಟದ ಹತ್ರ ಬರ್ ಬಂದು ಮುಟ್ಟಿದ್ವಿ. ಇವಾಗ ಚೆಕಿಂಗ್ ಆಗ್ತಾ ಇದೆ, ಸೊ ಚೆಕಿಂಗ್ ಮಾಡ್ತಾ ಇದ್ದಾರೆ.
ಅಲ್ಲಿ ನಡೆದ್ನಲ್ಲ, ಈಗ ನಡುಕಾತಿಲ್ಲ ಈಗ.
ನನ್ನ ಮಗು ಇದೆ ಅಂತ ಹೇಳ್ಬಿಟ್ಟು ಟೆಂಪೋದಲ್ಲೇ ಕೂತಿದ್ದೀನಿ.
ಹಿಡ್ಕಂಡ್ ಕಾಲು.
ಖುಷಿ ಆಯಿತು ಇಲ್ಲಿಂದ ನೋಡಿಬಿಟ್ಟೆ, ಕಾಣಿಸ್ತದೆ ಇಲ್ಲಿಂದನೇ.
ಎಪ್ಪತ್ತರಿಂದ ನಾನು ಬಂದು.
ಸೊ ಓಕೆ, ಇವಾಗ ನಾವು ತಿರುಪತಿ ಬೆಟ್ಟನ ಹತ್ತಾ ಇದ್ದೀವಿ. ಹತ್ಬೇಕಾದ್ರೆ ತುಂಬ ಜೋರು ಮಳೆ ಬಂದುಬಿಡ್ತು. ಹಾಗೆ ನಾವು ಹೋಗಿ ಮುಟ್ಟಿದ್ದು ಎಂಟು ಗಂಟೆ ಆಗಿತ್ತು. ಆಮೇಲೆ ಫ್ರೆಶ್ ಆಗಿಬಿಟ್ಟು ಡೈರೆಕ್ಟಾಗಿ ನಾವು ಕ್ಯೂದಲ್ಲಿ ನಿಲ್ಲೋಕೆ ಹೋಗಬೇಕಿತ್ತು ದೇವ್ರ ದರ್ಶನಕ್ಕೆ. ಸೊ ಹಾಗೆಯೇ ಈ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ, ಸಪೋರ್ಟ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಂದರೆ ಇದೇ ವ್ಲಾಗ್ನ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್ ಎಲ್ರಿಗೂ, ಮತ್ತೆ ಸಿಗುವ.